The federal ಕರ್ನಾಟಕಕ್ಕೆ ಸ್ವಾಗತ. ನಾನು ಅನಿಲ್ ಬಾಸೂರ್. ರಾಜ್ಯ ಬಿಜೆಪಿಯಲ್ಲಿ ಆಂತರಿಕ ಚುನಾವಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಮಾತನಾಡೋದಕ್ಕೆ 4 ಜಿಲ್ಲೆಗಳ ಉಸ್ತುವಾರಿ, ಅದೇ ರೀತಿಯಾಗಿ ಚುನಾವಣಾ ಸಂಘಟನಾ ಉಸ್ತುವಾರಿ ಆಗಿರುವಂತಹ ಅಶ್ವಥ್ ನಾರಾಯಣ್ ಸರ್ ನಮ್ಮ ಜೊತೆಗಿದ್ದಾರೆ. ಅವರನ್ನೇ ಕೇಳೋದು ಯಾವ ರೀತಿಯಾಗಿ ಬಿಜೆಪಿ ಆಂತರಿಕ ಚುನಾವಣೆ ನಡೀತಿದೆ, ಅದ್ರ ಜೊತೆಗೆ ಬಹಳಷ್ಟು ಚರ್ಚೆಯಲ್ಲಿನೂ ಕೂಡ ಈ ವಿಚಾರ ಈಗಿರುವಂತದ್ದು. ಹೀಗಾಗಿ ಯಾವ ರೀತಿಯ ಚುನಾವಣೆ ನಡೆಸಲಾಗ್ತಿದೆ, ಯಾವ ರೀತಿಯಾಗಿ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರಿರ್ಬೋದು ಅಥವಾ ರಾಜ್ಯದ ಅಧ್ಯಕ್ಷರಿರ್ಬೋದು, ಅವರನ್ನ ಆಯ್ಕೆ ಮಾಡಲಾಗ್ತಿದೆ, ಈ ಎಲ್ಲ ವಿಚಾರಗಳನ್ನ ಕುರಿತಂತೆನೂ ಅಶ್ವಥ್ ನಾರಾಯಣ ಅವರಿಂದ ನಾವು ವಿವರಗಳನ್ನ ಪಡೆದುಕೊಳ್ಳೋಣ. ಅಶ್ವಥ್ ನಾರಾಯಣ ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ಕಾರ ಸರ್, ಅಶ್ವಥ್ ನಾರಾಯಣ್
ಸರ್. ಏನಂತ ಹೇಳಿದ್ರೆ, ಈ ಆಂತರಿಕ ಚುನಾವಣೆ ಬಗ್ಗೆ ಬಹಳಷ್ಟು ಚರ್ಚೆಗಳಾಗ್ತಾ ಇವೆ. ಬಿಜೆಪಿ ಆಂತರಿಕ ಚುನಾವಣೆ ಬಗ್ಗೆ ಬೇರೆ ಬೇರೆ ಪಕ್ಷಗಳು ಮಾತನಾಡ್ತದೆ, ಒಟ್ಟಾರೆಯಾಗಿ ಒಂದು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿದೆ. ಸರ್, ಏನಿದು ಆಂತರಿಕ ಚುನಾವಣೆ ಅಂದ್ರೆ, ಇದನ್ನ ಯಾಕೆ ಮಾಡ್ಲಾಗ್ತದೆ? ಮೊದಲಿನ ಕೇಳೋದಾದ್ರೆ ನಿಮ್ಗೆ.
ಸರ್, ಒಂದು ನಮ್ಮ ಪಕ್ಷದ ಸಂಘಟನಾತ್ಮಕ ಚುನಾವಣೆಗಳ ಪ್ರಕ್ರಿಯೆ ಫೆಬ್ರವರಿ 4 ಮಾನ್ಯ ಶ್ರೀ ಪ್ರಧಾನಮಂತ್ರಿಗಳು ಮೆಂಬರ್ಶಿಪ್ಗೆ ಚಾಲನೆ ಕೊಡೋದ್ರ ಮುಖೇನ ಇದನ್ನು ಉದ್ಘಾಟನೆ ಮಾಡಿದ್ರು. ಇಡೀ ದೇಶಾದ್ಯಂತ ಒಂದು ಮಿಸ್ ಕಾರ್ಡ್ ಮೆಂಬರ್ಶಿಪ್ ಅಂತ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಮೊಬೈಲ್ ಅಲ್ಲಿ ನಾನು ಬಿಜೆಪಿಗೆ ಮೆಂಬರ್ಶಿಪ್ ಆಗ್ಬೇಕಂದ್ರೆ ಒಂದು ನಂಬರ್ ಬರುತ್ತೆ. ಆ ನಂಬರು 88880000002224 ನಂಬರ್ ಕೊಟ್ರೆ ನನ್ನ ಮೆಂಬರ್ಶಿಪ್ ಆಗ್ತದೆ.
Yes.
ಸೊ ಅದಾದ್ಮೇಲೆ I want to become a active membership.
Okay.
ನಾನು 100 ರೂಪಾಯಿ ಕೊಟ್ಟು ಮತ್ತೆ ಆಕ್ಟಿವ್ ಮೆಂಬರ್ಶಿಪ್ ಆಗ್ಬೇಕು.
Okay.
ಮತ್ತೆ ನಾನು ಮಿನಿಮಮ್ ನನ್ನ ಬೂತಲ್ಲಿ ನಾನು ಮೆಂಬರ್ ಆಗೋದ್ರ ಜೊತೆಗೆ ನಾನು ಆಕ್ಟಿವ್ ಮೆಂಬರ್ಶಿಪ್ ಆಗ್ಬೇಕು. ನಾನು ಆಕ್ಟಿವ್ ಮೆಂಬರ್ಶಿಪ್ ಆದ್ರೆ ಮಾತ್ರ ನಾನು ಪಕ್ಷದಲ್ಲಿ ಜವಾಬ್ದಾರಿ ತಗೊಳ್ಳಿಕ್ಕೆ ಸಾಧ್ಯ, ಇಲ್ದಿರ್ ತಗೊಳ್ಳಿಕ್ಕೆ ಸಾಧ್ಯನೇ ಇಲ್ಲ.
Okay.
ಇದಲ್ಲದೆ ನಾನು ಒಂದ್ 10 ಜನನ ಮೆಂಬರ್ಶಿಪ್, ಒಂದ್ 50 ಜನ ಮೆಂಬರ್ಶಿಪ್ ಅನ್ನ ಮಾಡಿಸ್ಬೇಕು, ಆಕ್ಟಿವ್ ಮೆಂಬರ್ಶಿಪ್ ಗಳನ್ನ ಮಾಡ್ಬೇಕು. ಇದು ಹೇಗಾಗುತ್ತೆ ಅಂತ ಕೇಳಿದ್ರೆ, ಚುನಾವಣೆ ಪ್ರಕ್ರಿಯೆ ಕಳೆದ ಬಾರಿ ನಾನು ರಾಜ್ಯ ಚುನಾವಣಾ ಅಧಿಕಾರಿಯಾಗಿ ಕೆಲಸ ಮಾಡಿದೆ. ಸಂಘಟನಾತ್ಮಕ ಚುನಾವಣಾ ಅಧಿಕಾರಿಯಾಗಿ ನಾನು ಹಾಲಪ್ಪ ಆಚಾರ್ ಇದ್ವಿ.
Yes sir.
ನಾನು ಚುನಾವಣಾಧಿಕಾರಿ, ಹಾಲಪ್ಪ ಆಚಾರ್ ಸಹ ಚುನಾವಣಾಧಿಕಾರಿ.
ಹೌದು.
ನಳಿನ್ ಕುಮಾರ್ ಕಟೀಲು ರಾಜ್ಯ ಅಧ್ಯಕ್ಷರಾಗಿ ದೆಹಲಿಯಿಂದ ಘೋಷಣೆ ಮಾಡ್ತಾರೆ. ಇದೆಲ್ಲ ಆದ್ಮೇಲೆ ನಳಿನ್ ಕುಮಾರ್ ಕಟೀಲ್ ಅವರ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗೋದು ಯಾವ ರೀತಿ ಅಂದ್ರೆ, ಒಂದು ಮೆಂಬರ್ಶಿಪ್ ಕ್ಯಾಂಪೇನ್ ಮಾಡಿದ್ಮೇಲೆ, ಮೆಂಬರ್ಶಿಪ್ ಮುಗಿದ್ಮೇಲೆ ಆಕ್ಟಿವ್ ಮೆಂಬರ್ಶಿಪ್ ಆಗ್ಬೇಕು.
Okay.
Active membership ಆದ್ಮೇಲೆ ಪ್ರತಿ ಬೂತ್ಗೆ ಇಬ್ರು Active member ಆಗಿರ್ಬೇಕು.
Okay.
ಆ ಇಬ್ರು ಆಕ್ಟಿವ್ ಮೆಂಬರ್ ಒಂದು ಬೂತ್ ಸಮಿತಿಯ ಅಧ್ಯಕ್ಷನಾಗಿ ಆಯ್ಕೆ ಮಾಡ್ತಾರೆ. ಬೂತ್ ಸಮಿತಿನೆಲ್ಲ 12 ಜನ ಇರ್ತಾರೆ.
Okay.
ಬೂತ್ ಸಮಿತಿಲಿ 12 ಜನ ಇರ್ತಾರೆ.
Okay.
SC, ST, ಮಹಿಳೆಯರು, ಈ ರೀತಿ ಆಕ್ಟಿವ್ ಮೆಂಬರ್ಶಿಪ್ ಆಗಿರ್ತಕ್ಕಂಥವ್ರು, ಈ ತರದ ಒಂದು 12 ಜನದ ಒಂದು ಸಮಿತಿಯನ್ನ ಮಾಡಿ ಆ ಬೂತ್ ಸಮಿತಿ ಅಧ್ಯಕ್ಷರು ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯನ್ಸಿಯ ಅಧ್ಯಕ್ಷನ ಆಯ್ಕೆ ಮಾಡ್ತಾರೆ. ಇದು ನಮ್ಮ ಸಿಸ್ಟಮ್ ಇರ್ತಕ್ಕಂಥ.
Okay.
ಫಸ್ಟ್ ಬೂತ್ ಸಮಿತಿ ಅಧ್ಯಕ್ಷರು ಆಕ್ಟಿವ್ ಮೆಂಬರ್ಸ್ ಇಂದ ಆಕ್ಟಿವ್ ಎಲೆಕ್ಟ್ ಆಗ್ತಾರೆ. ಆ ಬೂತ್ ಸಮಿತಿ ಅಧ್ಯಕ್ಷರಿಗೆ ಎಲೆಕ್ಟ್ ಆದ್ಮೇಲೆ ಅವರೆಲ್ಲ ಸೇರ್ಕೊಂಡು ಮಂಡಲ ಅಧ್ಯಕ್ಷನ ಎಲೆಕ್ಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ 220 ಬೂತ್ ಇದೆ ಅಂತ ಇಟ್ಕೊಳ್ಳಿ. 220 ಬೂತ್ ಅಲ್ಲಿ 120 ಬೂತ್ ಸಮಿತಿ ಕಂಪಲ್ಸರಿ ಆಗಿರ್ಲೇಬೇಕು. 50% of the booth committee should be conducted. ಇಲ್ದಿದ್ರೆ ಅದರಲ್ಲಿ ಇನ್ 50% ಗಿಂತ ಕಡಿಮೆ ಬೂತ್ ಸಮಿತಿ ಆಗಿದೆ, ನಿಮ್ಗೆ ಅದು ಎಲಿಜಿಬಿಲಿಟಿ ಬರೋದಿಲ್ಲ ಕಾನ್ಸ್ಟಿಟ್ಯೂನ್ಸಿ, ಅದನ್ನ ಅಡಕಂತ ಮಾಡ್ಬಿಡ್ತಾರೆ. ಬಟ್ ಬಹುತೇಕ ಎಲ್ಲಾ ಕಡೆನೂ ಎಲಿಜಿಬಿಲಿಟಿ ಬಂದಿದೆ. ಈಗ ಬೂತ್ ಸಮಿತಿಯ ಆದ್ಮೇಲೆ ಮಂಡಲ ಅಧ್ಯಕ್ಷರ ಚುನಾವಣೆಗಳು ನಡೀತಿದೆ. ಈಗ ಮಂಡಲ ಅಧ್ಯಕ್ಷರ ಚುನಾವಣೆ ಆದ್ಮೇಲೆ ಒಂದು ಜಿಲ್ಲೆನಲ್ಲಿ 8 ವಿಧಾನಸಭಾ ಕ್ಷೇತ್ರ ಬರುತ್ತೆ ಅಂತ ಇಟ್ಕೊಳ್ಳಿ. 8 ವಿಧಾನಸಭಾ ಕ್ಷೇತ್ರದಲ್ಲಿ 4 ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರದ್ದು ಚುನಾವಣೆ ಮಾಡಿರ್ಲೇಬೇಕು. ಆ ಚುನಾವಣೆಗಳು ವೋಟಿಂಗ್ ಹಾಕಿ ಚುನಾವಣೆ ಮಾಡಿ ಎಲ್ಲವೂ ಸಹಮತದೊಂದಿಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಈ ಬಾರಿ ಇಂಥವ್ರು ಮಂಡಲ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಪ್ರೆಸಿಡೆಂಟ್ ಆಗ್ಬೋದು ಅಂತ ಹೇಳಿ ಸಹಮತದೊಂದಿಗೆ ಆಯ್ಕೆ ಮಾಡ್ತೀವಿ.
Understanding.
ಒಂದು ಜಿಲ್ಲೆನಲ್ಲಿ ಉದಾಹರಣೆಗೆ ಬೆಂಗಳೂರು ಸೌತ್ 14 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಬರುತ್ತೆ ಅಂತ ಇಟ್ಕೊಳ್ಳಿ ಸರ್. 14 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ 7 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಚುನಾವಣೆ ಆಗಿರ್ಲೇಬೇಕು. 7 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಚುನಾವಣೆ ಆದ್ಮೇಲೆ ಆ ಎಲ್ಲಾ ಮಂಡಲ ಅಧ್ಯಕ್ಷರುಗಳು, ಎಲ್ಲಾ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಪ್ರೆಸಿಡೆಂಟ್ಗಳು ಕಳೆದ ವರ್ಷ ರಾಮಮೂರ್ತಿಯವರು ನೇಮಕ ಆಗಿದ್ದಾರೆ, ಅವ್ರನ್ನ ನೀವು ಕಂಟಿನ್ಯೂ ಮಾಡ್ಬೋದು ಅಂತ ಹೇಳಿ ಅವ್ರನ್ನ ಆಯ್ಕೆ ಮಾಡೋದು. ಸಪೋಸ್ ಅದ್ರಲ್ಲಿ ಏನಾದ್ರೂ ನಾನು ರಾಮಮೂರ್ತಿ ವಿರುದ್ಧವಾಗಿ ನಾನು ಚುನಾವಣೆ ನಿಲ್ತೀನಿ ಅಂತ ಹೇಳಿದ್ರೆ ನನಗೆ ಇರ್ತಕ್ಕಂಥ 14 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ನನಗೆ 8 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ನನ್ನ ಪರವಾಗಿದ್ರೆ ಮಾತ್ರ ನನ್ಗೆ ಗೆಲ್ಲಲಿಕ್ಕೆ ಸಾಧ್ಯ, ಇಲ್ದಿದ್ರೆ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ.
ಆಗಲ್ಲ.
ಆದ್ರೆ ಎಲ್ಲೂ ಚುನಾವಣೆ ಆಗಲ್ಲ, ಎಲ್ಲವೂ ಒಂದು ಸಹಮತದೊಂದಿಗೆ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು ಚುನಾವಣೆ ಪ್ರಕ್ರಿಯೆ.
ಹೌದು.
ಈ ಎಲ್ಲ ಸಂಘಟನಾತ್ಮಕ ಜಿಲ್ಲೆಗಳು ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಆಡಳಿತಾತ್ಮಕವಾಗಿರ್ತಕ್ಕಂಥದ್ದು 30 ಜಿಲ್ಲೆ. ಸಂಘಟನಾತ್ಮಕವಾಗಿ ನಮ್ಮಲ್ಲಿ ನಾವು 36 ಅಸೆಂಬ್ಲಿ ಡಿಸ್ಟಿಕ್ ಗಳನ್ನು ನಾವು ಮಾಡ್ಕೊಂಡಿದೀವಿ. ಫಾರ್ ಎಕ್ಸಾಂಪಲ್ ಕಲಬುರಗಿ, 36 ಇದೆ.
36 ಇದೆ ಸರ್ ಅದು. 36 ಇದೆ.
ಫಾರ್ ಎಕ್ಸಾಂಪಲ್ ಕಲಬುರಗಿ ಗ್ರಾಮಾಂತರ, ಕಲಬುರಗಿ ನಗರ ಅಂತ ಮಾಡ್ಕೊಂಡಿರ್ತೀವಿ. ಎಲ್ಲೆಲ್ಲಿ ಟೌನ್ಗಳು ಬರ್ತದೆ ಅಲ್ಲಿ ಮುನ್ಸಿಪಲ್ ಕಾರ್ಪೊರೇಷನ್ ಎಲ್ಲಿರುತ್ತೆ ಅದನ್ನು ನಗರ ಮಂಡಲ ಅಂತ ಒಂದು, ಡಿಸ್ಟಿಕ್ ಅಂತ ಒಂದು, ರೂರಲ್ ಡಿಸ್ಟಿಕ್ ಅಂತ ಒಂದು, ಈ ರೀತಿ ಕೆಲವು ಕಡೆ ಎರಡು ಮಾಡ್ಕೊಂಡು ಹಿಂಗಾಗಿ ನಮ್ಗೆ ಜಿಲ್ಲೆಗಳು ಜಾಸ್ತಿ ಕೌಂಟ್ ಆಗ್ತದೆ. ಅವ್ಯಾವ ಆಡಳಿತಾತ್ಮಕ ಅಡ್ಮಿನಿಸ್ಟ್ರೇಟಿವ್ ಡಿಸ್ಟಿಕ್ ಅಲ್ಲ, ನಮ್ಮ ಆರ್ಗನೈಸೇಷನ್ ಡಿಸ್ಟಿಕ್. ಇದ್ರಲ್ಲಿ ನಮ್ಮಲ್ಲಿರ್ತಕ್ಕಂಥ 36 ಡಿಸ್ಟಿಕ್ ಕಮಿಟಿನಲ್ಲಿ ಮೋರ್ ದೆನ್ 50% ಜಿಲ್ಲಾಧ್ಯಕ್ಷರು ನೇಮಕ ಆಗಿರ್ಬೇಕು. ಹಂಗಿದ್ರೆ ಮಾತ್ರ ಆಗಿರ್ಲೇಬೇಕು.
ಆಗಿರ್ಲೇಬೇಕು, ಆಗಿರ್ಲೇಬೇಕು ಅಷ್ಟು ಜನ.
ಹಂಗಿದ್ರೆ ಮಾತ್ರ ರಾಜ್ಯ ಅಧ್ಯಕ್ಷರ ಚುನಾವಣೆಗೆ ಎಲಿಜಿಬಿಲಿಟಿ ಬರೋದು. ಇಲ್ಲ ರಾಜ್ಯ ಅಧ್ಯಕ್ಷರ ಚುನಾವಣೆ ಘೋಷಣೆ ಮಾಡೋದಿಲ್ಲ ಕೇಂದ್ರದಿಂದ. ನಮ್ಮ ರಾಜ್ಯಕ್ಕೆ ರಾಜ್ಯ ಅಧ್ಯಕ್ಷರ ಚುನಾವಣೆ ಪ್ರಕ್ರಿಯೆಗೆ ಚುನಾವಣಾಧಿಕಾರಿಯಾಗಿ ಶಿವರಾಜ್ ಸಿಂಗ್ ಚೌಹಾಣ್ ರವರು, ಕೇಂದ್ರದ ಕೃಷಿ ಸಚಿವರು ಮತ್ತು ರಾಜ್ಯದ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶಿವರಾಜ್ ಸಿಂಗ್ ಚೌಹಾಣ್ ರವರು ನಮ್ಮ ರಾಜ್ಯದ ಚುನಾವಣಾಧಿಕಾರಿಗಳಾಗಿ ನೇಮಕ ಆಗಿದ್ರು.
ಕೃಷಿ ಸಚಿವ ಆಗಿರುವಂತ.
ನಮ್ಮ ರಾಜ್ಯದಲ್ಲಿ 36 ಅಸೆಂಬ್ಲಿ ಡಿಸ್ಟಿಕ್ಗಳಲ್ಲಿ ನಮ್ದು ಮೋರ್ ದನ್ 18 ಡಿಸ್ಟಿಕ್ ಚುನಾವಣೆ ಪ್ರಕ್ರಿಯೆ ಮುಗ್ದಿದೆ. 18 ಜಿಲ್ಲೆಗಿಂತ ಜಾಸ್ತಿ ಜನ ಅಧ್ಯಕ್ಷರ ನೇಮಕ ಆಗಿದೆ ಅಂತೇಳಿ ನಾವು ಕೇಂದ್ರ ಚುನಾವಣಾ ಸಮಿತಿಗೆ ಪತ್ರ ಬರೆದ್ರೆ ಅವ್ರು ಬಂದು ಚುನಾವಣೆಯನ್ನ ಪ್ರಕ್ರಿಯೆಯನ್ನ ನಡೆಸ್ಬಿಟ್ಟು ಅಧ್ಯಕ್ಷರನ್ನ ಘೋಷಣೆ ಮಾಡಿ ಹೋಗ್ತಾರೆ. ಆ ಸಂದರ್ಭದಲ್ಲಿ ರಾಜ್ಯ ಚುನಾವಣಾಧಿಕಾರಿಯಾಗಿ ಗಣೇಶ್ ಕಾರ್ಣಿಕ್ ಈ ಬಾರಿ ನೇಮಕ ಆಗಿದೆ. ಅವರು ಕೇಂದ್ರ ಚುನಾವಣಾಧಿಕಾರಿ ಬಂದು ಎಲ್ಲಾ ಜಿಲ್ಲಾ ಅಧಿಕಾರಿ, ಜಿಲ್ಲಾ ಅಧ್ಯಕ್ಷಗಳ ಅಭಿಪ್ರಾಯವನ್ನ ಕೇಳ್ತಾರೆ.
ಓಕೆ.
ಜಿಲ್ಲಾಧ್ಯಕ್ಷರ ಅಭಿಪ್ರಾಯವನ್ನು ಕೇಳಿ ಇಲ್ಲಿ ಯಾರಾದ್ರೂ ವಿಜಯೇಂದ್ರ ಅವರು ಈಗ ಆಲ್ರೆಡಿ 1 ಇಯರ್ ಬ್ಯಾಕ್ ಘೋಷಣೆ ಆಗಿದೆ, ಅವರು ನಾಮಪತ್ರ ಸಲ್ಲಿಸಿದ್ದಾರೆ.
ಕೇಳ್ಕೊಂಡು. ಹೌದು.
ನಿಮ್ಮಲ್ಲಿ ಯಾರಾದ್ರೂ ನಾಮಪತ್ರ ಸಲ್ಲಿಸೋರಿದ್ರೆ ಸಲ್ಲಿಸಬಹುದು ಅಂತ ಹೇಳಿ ಸಮಯವನ್ನ ಕೊಡ್ತಾರೆ. ಆಮೇಲೆ ಯಾರು ಸಲ್ಲಿಸಲಿಲ್ಲ ಅಂತ ಹೇಳಿದ್ರೆ ರಾಜ್ಯ ಚುನಾವಣಾಧಿಕಾರಿ ಮತ್ತು ಕೇಂದ್ರದ ನಮಗೆ ಚುನಾವಣಾ ವೀಕ್ಷಣೆಗಾಗಿ ಯಾರು ಬರ್ತಾರೆ ಇಬ್ರು ಸೇರಿ ರಾಜ್ಯ ಅಧ್ಯಕ್ಷರನ್ನ ಒಂದು ಪರ್ಮನೆಂಟ್ ಪ್ರೆಸಿಡೆಂಟ್, ಶಾಶ್ವತ ಅಧ್ಯಕ್ಷರು ಅಂತೇಳಿ ಅವತ್ತು ಘೋಷಣೆಯನ್ನ ಮಾಡ್ತಕ್ಕಂಥ ಇದು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಒಂದು ಚುನಾವಣೆಯ ಪ್ರಕ್ರಿಯೆ.
ಓಕೆ. ಪ್ರಕ್ರಿಯೆ. ಓಕೆ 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 ಅಂದ್ರೆ ಈಗ ಒಂದು ಬಾರಿ ಒಂದು ಬಾರಿ ಹಂಗೆ ಘೋಷಣೆ.
ಇಷ್ಟು ನಡೆಯೋದು ಅಲ್ಲ, ನಮ್ಮಲ್ಲಿರ್ತಕ್ಕಂಥ ಚುನಾವಣೆ ನಮ್ಮ ಸಂವಿಧಾನ ಪಕ್ಷದ ಸಂವಿಧಾನಾತ್ಮಕವಾಗಿ ನಡೀತಕ್ಕಂಥ ಚುನಾವಣೆಯ ಪ್ರಕ್ರಿಯೆ ಇದು.
ಓಕೆ. ಅಂದ್ರೆ ನಿಮ್ಮ ಪಕ್ಷದ ಬೈಲಾ ಪ್ರಕಾರ ನಡೆಯುವಂಥದ್ದು.
ಎಸ್ ಎಸ್
ಎಸ್ ಸರ್. ಈಗ ಅದು ಆ ರೀತಿ ಆದ ನಂತರ ಆ ಒಂದು ಅಧ್ಯಕ್ಷರಿಗೆ ಎಷ್ಟು ವರ್ಷದ ಕಾಲಾವಧಿ ಇರ್ತದೆ ಇಲ್ಲಿ?
3 ವರ್ಷಗಳ ಕಾಲ ಅವಕಾಶ ಇರ್ತದೆ.
ಓಕೆ, 3 ವರ್ಷಗಳ ಕಾಲಾವಕಾಶ ಇರುತ್ತೆ. ಈಗಾಗ್ಲೇ ವಿಜಯೇಂದ್ರ ಅವರನ್ನ ನೇಮಕ ಮಾಡಿರುವಂತದ್ದು ಅಲ್ವಾ ಸರ್?
ಕೇಂದ್ರದಿಂದ ನೇಮಕ ಆಗಿದೆ, ಕೇಂದ್ರದಿಂದ ನೇಮಕ ಆಗಿದೆ,
ಹೌದು ಹೌದು. ಓಕೆ. ಈಗ ಅವರನ್ನ ಈಗ ಚುನಾವಣೆ
ಕೇಂದ್ರದಿಂದ ನೇಮಕ ಆಗಿದೆ.
ಹಾ.
ಈಗ ಚುನಾವಣೆ ಬಂತು, ರಾಜ್ಯದ ಚುನಾವಣೆ ಬಂತು, ಲೋಕಸಭೆ ಚುನಾವಣೆ ಬಂತು, ಈ ಪ್ರಕ್ರಿಯೆಗಳು ಮಾಡ್ಲಿಕ್ಕಾಗಲಿಲ್ಲ.
Okay okay okay
ಬೇರೆ ಬೇರೆ ರಾಜ್ಯಗಳ ಚುನಾವಣೆ ಬಂತು, ಮಾಡ್ಲಿಕ್ಕಾಗಲಿಲ್ಲ. ಸಹಜವಾಗಿ ಇದು ಒಂದ್ ವರ್ಷ ಲೇಟ್ ಆಗ್ತದೆ. ಅಧ್ಯಕ್ಷರು ಘೋಷಣೆ ಆದ್ಮೇಲೆ ಅದನ್ನ confirm ಮಾಡ್ಲಿಕ್ಕೆ ಬಹುತೇಕ 6 ತಿಂಗಳು, 8 ತಿಂಗಳು, ಒಂದ್ ವರ್ಷ ಈ ತರ ಲೇಟ್ ಆಗ್ತದೆ.
okay
ನಮ್ಮ ರಾಜ್ಯದ ಚುನಾವಣೆ ಆಯ್ತು, ಬೇರೆ ಬೇರೆ ರಾಜ್ಯಗಳ ಚುನಾವಣೆ ಬಂತು, ಹಿಂಗಾಗಿ ಸ್ವಲ್ಪ ತಡ ಆಗೋದು ಸಹಜ.
okay. ಹೌದು.
ಇದು ಇವತ್ತಲ್ಲ, ಕಳೆದ ಒಂದು 35-40 ವರ್ಷದಿಂದನೂ ಈ ತರ ಪ್ರಕ್ರಿಯೆ ಅವ್ರ ಘೋಷಣೆ ಆಗಿ ಅವ್ರನ್ನ ಕನ್ಫರ್ಮ್ ಮಾಡ್ತಕ್ಕಂಥದ್ದು ಎಲ್ಲ ಆದ್ಮೇಲೆ, ಇದೆಲ್ಲ ಆದ್ಮೇಲೆ ಎಲ್ಲಾ ರಾಜ್ಯಗಳ ಅಧ್ಯಕ್ಷರ ಚುನಾವಣೆ ಮುಗಿದ್ಮೇಲೆ ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆ ದೆಹಲಿನಲ್ಲಿ ನಡೀತದೆ.
ಓಕೆ ಓಕೆ
ಅಲ್ಲಿ ಎಲ್ಲಾ ರಾಜ್ಯದ ಅಧ್ಯಕ್ಷಗಳು ಮಾಡ್ಬೇಕು.
ಓಕೆ
ಇದ್ರ ಜೊತೆಗೆ ಇನ್ನೊಂದು ಮರ್ತ್ಬಿಟ್ಟಿದೆ, ರಾಜ್ಯ ಅಧ್ಯಕ್ಷರಿಗೆ ಚುನಾವಣೆಗೆ ಓಟ್ ಹಾಕುವಂತವ್ರು ಒಂದು ಜಿಲ್ಲಾ ಅಧ್ಯಕ್ಷರಾದ್ಮೇಲೆ ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಿಂದ ಇಬ್ರು ರಾಜ್ಯ ಪರಿಷತ್ ಸದಸ್ಯರಂತ ನಾವು ಗೊತ್ತೀವಿ.
ಓಕೆ.
ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನ ಒಬ್ರು ರಾಜ್ಯ ಪರಿಷತ್ ಸದಸ್ಯರಂತ ತಗೊಳ್ತೀವಿ.
ರಾಜ್ಯ ಪರಿಷತ್ ಸದಸ್ಯರು.
ಅವರು ಸಹ ಈ ಚುನಾವಣೆಯಲ್ಲಿ ಭಾಗವಹಿಸ್ತಾರೆ.
ಓಕೆ
ಅದ ಹೇಳೋದ್ ಮರ್ತಿದ್ದೆ.
ಓಕೆ ಓಕೆ. ಒಟ್ಟು ಎಷ್ಟು ಮತದಾರರು ಇದ್ದಾರೆ ಸರ್? ಅಂದ್ರೆ ಈ ರಾಜ್ಯಾಧ್ಯಕ್ಷರಿಗೆ ಚುನಾವಣೆಯಲ್ಲಿ ಮತದಾನ ಮಾಡೋದಕ್ಕೆ ಅರ್ಹತೆ ಇರುವಂತವ್ರು ಎಷ್ಟು ಮತದಾರರಿದ್ದಾರೆ?
36 ಜಿಲ್ಲಾ ಅಧ್ಯಕ್ಷರುಗಳು, 224 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ರಾಜ್ಯ ಪರಿಷತ್ ಸದಸ್ಯರು,
ಓಕೆ, ಒಂದು ಕಾನ್ಸ್ಟಿಟ್ಯೂನ್ಸಿ ಇಬ್ಬರು ಮತದಾರರು ಇರ್ತಾರೆ ಆಗ.
ರಾಜ್ಯ ಪರಿಷತ್ ಸದಸ್ಯರು ಅಂತ ತಗೊಳ್ತೀವಿ.
ಅದೇ ಅದೇ ಅವ್ರಿಬ್ರು ಇರ್ತಾರೆ.
ಆ ರಾಜ್ಯ ಪರಿಷತ್ ಸದಸ್ಯರು ರಾಜ್ಯ ಅಧ್ಯಕ್ಷರ ಚುನಾವಣೆಯಲ್ಲಿ ಭಾಗವಹಿಸ್ತಾರೆ.
ಈಗ ಅದೇ ಅದೇ ಅವ್ರು ಮತದಾನ ಮಾಡಬಹುದು
ಅವ್ರು ಮಾಡ್ತಾರೆ. ಈಗ ನಾನು ಚಿಕ್ಕಬಳ್ಳಾಪುರ ಚುನಾವಣೆಗೆ ಬಂದಿದ್ದೀನಿ.
ರಾಜ್ಯ. ಓಕೆ
ನಾನು ಈಗ ಚಿಕ್ಕಬಳ್ಳಾಪುರ ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದೀನಿ.
ಓಕೆ
ಜಿಲ್ಲಾಧ್ಯಕ್ಷರು ಯಾರಾಗ್ಬೇಕು ಅಂತ ಅಭಿಪ್ರಾಯ ಸಂಗ್ರಹ ಮಾಡ್ತೀನಿ, ತಾಲೂಕು ಅಧ್ಯಕ್ಷರು ಯಾರಾಗ್ಬೇಕು ಅಂತ ಅಭಿಪ್ರಾಯ ಸಂಗ್ರಹ ಮಾಡ್ಕೊಂಬಂದು ಫೈನಲ್ ಮಾಡಿ ಸಹಮತದೊಂದಿಗೆ ಫೈನಲ್ ಮಾಡಿ ಘೋಷಣೆ ಮಾಡ್ತೀವಿ.
ಓಕೆ
ಇದ್ರ ಜೊತೆನಲ್ಲೇ ಒಂದೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಇಬ್ಬಿಬ್ರು ರಾಜ್ಯ ಪರಿಷತ್ ಮೆಂಬರ್ ನಾವು ತಗೊಂಡಿರ್ತೀವಿ.
ಓಕೆ. ಈಗ ಈ ಹಿಂದೆ ಈ ಬಿಜೆಪಿ ಇತಿಹಾಸವನ್ನು ನೋಡೋದಾದ್ರೆ ಯಾವಾಗ್ಲಾದ್ರೂ ನೀವೇನೀಗ ನೀವು ಒಂದು ಎಲ್ಲರ ಜೊತೆ ಸಮಾಲೋಚನೆ ಮಾಡಿ ನೇಮಕ ಮಾಡಿ ಅವಿರೋಧವಾಗಿ ನೇಮಕ ಮಾಡುವಂತದ್ದು, ಅದನ್ನ ಬಿಟ್ರೆ ಚುನಾವಣೆ ನಡೆದಿರುವಂತ ಯಾವ್ದಾದ್ರು ಉದಾಹರಣೆ ಇದೆಯಾ ಸರ್ ರಾಜ್ಯ ಅಧ್ಯಕ್ಷ ಸ್ಥಾನಕ್ಕೆ? ಅಂದ್ರೆ ಮತದಾನವನ್ನು ಮಾಡಿದ ಮೂಲಕವೇ?
ನಾನು 80ರಿಂದ ಪಕ್ಷ ಪ್ರಾರಂಭ ಆದಾಗ್ಲಿಂದ AK ಸುಬ್ಬಯ್ಯನವರು ಮೊದಲನೇ ಅಧ್ಯಕ್ಷರು, ಇವತ್ತು ಮಾನ್ಯ ಶ್ರೀ ವಿಜೇಂದ್ರ ಅವರು ಅಧ್ಯಕ್ಷ. ಅಲ್ಲಿಂದ ಇಲ್ಲಿವರೆಗೂ ಸಹ ರಾಜ್ಯ ಅಧ್ಯಕ್ಷರಿಗೆ ಚುನಾವಣೆ ನಡೆದಿರ್ತಕ್ಕಂಥ ಪ್ರಕ್ರಿಯೆ ಇಲ್ವೇ ಇಲ್ಲ. ಎಲ್ಲವೂ ಸಹಮತದೊಂದಿಗೆ ಘೋಷಣೆ ಆಗಿರ್ತಕ್ಕಂಥದ್ದು. ಕಳೆದ 43 ವರ್ಷಗಳಿಂದ ನಾನು ಈ ಪ್ರಕ್ರಿಯೆಯಲ್ಲಿ ನೋಡ್ಕೊಂಡು ಬರ್ತಾ ಇದ್ದೀನಿ, ಭಾಗವಹಿಸಿದ್ದೀನಿ. ಎಲ್ಲೂ ಸಹ ಚುನಾವಣೆ ನಡೆದಿಲ್ಲ.
ಅದೇ ನಮಗೂ ಅನಿಸ್ತಿರುವಂತದ್ದು, ಯಾಕಂದ್ರೆ ಇಷ್ಟು ವರ್ಷಗಳ ಕಾಲ ಅಧ್ಯಕ್ಷರ ನೇಮಕಾತಿ ಆಗ್ತಿತ್ತು ಮತ್ತು ಆಂತರಿಕವಾಗಿ ನೀವೇನ್ ಹೇಳ್ತಾ ಇದ್ದೀರಿ ಆ ರೀತಿಯಾಗಿ ಅದು ಚುನಾವಣಾ ಪ್ರಕ್ರಿಯೆಯನ್ನು ಮಾಡ್ಕೊಳ್ತಿದ್ವಿ. ಈ ವರ್ಷ ಈ ಸಲ ಚುನಾವಣೆ ನಡೀತದೆ, ಕೇಂದ್ರ ಸಚಿವರು ಹೇಳ್ತಾರೆ, ಇಲ್ಲಿನ ಕೆಲವರು ಹೇಳ್ತಾರೆ, ಹೀಗಾಗಿ ಏನಾದ್ರೂ ಆ ರೀತಿಯಾಗಿ ಏನಾದ್ರು ಚುನಾವಣೆ ನಡೆಯುವಂತ ಸಾಧ್ಯತೆ ಇದೆಯಾ ಈ ವರ್ಷ?
ಇಲ್ಲ, ಆ ತರದೇನು ಕಂಡು ಬಂದಿಲ್ಲ. ಆ ತರದ್ದು ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗೋದಕ್ಕಿಂತ ಮುನ್ನ ಇವೆಲ್ಲವೂ ಬಗೆಹರಿಯುತ್ತೆ ಅನ್ನತಕ್ಕಂಥ ವಿಶ್ವಾಸ ನಮ್ಗೆ 100ಕ್ಕೆ 100 ಇದೆ. 100ಕ್ಕೆ 100 ಚೇಂಜ್ ಆಗುತ್ತೆ.
ಓಕೆ, ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತಿರುವಂಗೆನೆ ಈ ಯತ್ನಾಳ್ ಅವರು ಕೂಡ ನಮ್ಮ ಅಭ್ಯರ್ಥಿನ ಕೂಡ ನಾವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ನಾವು ರೆಡಿಯಾಗಿದ್ದೀವಿ, ನಾವು ಸ್ಪರ್ಧೆಯನ್ನ ಮಾಡಿಸ್ತೇವೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ನಾ ಕೇಳ್ತಾ ಇರುವಂತದ್ದು.
ಇಲ್ಲ ಇಲ್ಲ, ಈಗ ಚುನಾವಣೆ ಅಂದ್ಮೇಲೆ ಸ್ಪರ್ಧೆ, ಸಹಮತ ಎರಡೂ ಇರ್ತದೆ.
Okay
ಒಂದು ಸ್ಪರ್ಧೆ ಮತ್ತು ಸಹಮತ ಮತ್ತು ಬಹುಮತ.
okay
ಸಹಮತ, ಬಹುಮತ, ಸ್ಪರ್ಧೆ. ಸ್ಪರ್ಧೆ ಇದ್ದಾಗ ಬಹುಮತ, ಸ್ಪರ್ಧೆ ಇಲ್ಲ ಅಂದಾಗ ಸಹಮತ.
okay okay
ಇದು ಇನ್ನು 1 or 2 days ಅಲ್ಲಿ ಈ ಪ್ರಕ್ರಿಯೆಗಳು ಚಾಲನೆ ಕೊಟ್ಟು ಸಹಮತದೊಂದಿಗೆ ಆಗೋದಕ್ಕೆ ಏನ್ ಮಾಡ್ಬೇಕು, ಕೇಂದ್ರ ವರಿಷ್ಠರು ಮಾಡೇ ಮಾಡ್ತಾರೆ.
okay ಓಕೆ ಸರ್, ಈಗ ಈ ಚುನಾವಣೆ ಆದಂತ ಸಂದರ್ಭದಲ್ಲಿ ಈಗ ಆಗಿರುವಂತ ಈಗ ವಿಜೇಂದ್ರ ಅವರು ಒಂದ್ ವರ್ಷ ಕಳೆದಿದ್ದಾರೆ, ಈಗ ಇದನ್ನ ಸೇರಿ ಅವರು 3 ವರ್ಷದ ಅವಧಿಗೆ ಆಗ್ತಾರ ಅಥವಾ ಮತ್ತೆ 3 ವರ್ಷದ ಅವಧಿಗೆ ಕಂಟಿನ್ಯೂ ಆಗ್ತಾರ ಅಂತ?
ಇಲ್ಲಿಂದ 3 ವರ್ಷ
ಈ ಚುನಾವಣೆ ಪ್ರಕ್ರಿಯೆ ನಡೆದಿಂದ ಮೂರು ವರ್ಷ.
ಘೋಷಣೆ, 3 ಅದೇ ರೀತಿ ಆಗೋದು. ಲಾಸ್ಟ್ ಟೈಮ್ ನಳಿನ್ ಕುಮಾರ್ ಕಟೀಲ್ ಘೋಷಣೆ ನೇಮಕ ಆದ್ರು ಒಂದ್ ವರ್ಷ, ನೇಮಕ ಆಗಿ ಒಂದ್ ವರ್ಷ ಆದ್ಮೇಲೆ ಅವ್ರನ್ನ ಘೋಷಣೆ ಆಗಿದ್ದು, ಅಲ್ಲಿಂದ 3 ವರ್ಷ ಕಂಟಿನ್ಯೂ ಇದ್ರು. ಸೊ 4 ವರ್ಷ ಆಗುತ್ತೆ.
ಅಂದ್ರೆ ಬಿಜೆಪಿ ಬಯಲಾದಲ್ಲಿ
ಯಾಕಾಗುತ್ತೆ ಅಂದ್ರೆ ಮಧ್ಯದಲ್ಲಿ ಚುನಾವಣೆಗಳು, ಲೋಕಸಭೆ ವಿಧಾನಸಭೆ ಚುನಾವಣೆ ಬಂದಿರಿಂದ ತಡ ಆಗುತ್ತೆ, ಇಲ್ಲ ಈ ತರ ತಡ ಆಗೋದಿಲ್ಲ.
ಓಕೆ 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 ಓಕೆ. ಹೀಗಾಗಿ ಈಗ ಒಂದು ಈ ಚುನಾವಣೆ ನಡೆದು ಒಮ್ಮತ ಇರ್ಬೋದು ಅಥವಾ ಚುನಾವಣೆ ನಡೆದ್ರು ಕೂಡ ಮತ್ತೊಂದ್ಸಲಿ ಘೋಷಣೆ ಆದ ನಂತರ ಮತ್ತೆ 3 ವರ್ಷಗಳ ಕಾಲ ವಿಜಯೇಂದ್ರ ಅವರು ಅಧ್ಯಕ್ಷರಾಗಿರ್ತಾರೆ ಹಾಗಾದ್ರೆ.
3 ವರ್ಷಗಳ ಕಾಲ ಅಧ್ಯಕ್ಷ.
ಓಕೆ ಸರ್, ಈಗ ಇವ್ರಿಗೆ ಮತದಾನ ಹಾಕೋದಾಯ್ತು. ಈಗ ಎಷ್ಟು ಅಂದ್ರೆ ಈಗ ಬೇರೆದವರು ಈ ಚುನಾವಣೆ ಸ್ಪರ್ಧೆ ಮಾಡ್ಬೇಕು ಅಂತ ಹೇಳಿದ್ರೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಈಗ ನಾವು ಆಗ್ಲೇ ವಿವರಿಸಿದ್ರೆ, ಅದ್ರ ಜೊತೆ ಈಗ ಫಾರ್ ಎಕ್ಸಾಂಪಲ್ ಈಗ ಯತ್ನಾಳ್ ಅವ್ರ ಬಣದಿಂದ ಅಥವಾ ಅವರ ಕಡೆಯ ಒಬ್ಬರ ಅಭ್ಯರ್ಥಿನ ನಾವು ಸ್ಪರ್ಧೆ ಮಾಡೋದಕ್ಕೆ ನಾವು ರೆಡಿ ಇದ್ದೇವೆ ಅಂತ ಹೇಳಿದ್ರೆ ಅವ್ರಿಗೆ ಏನೆಲ್ಲ ಬೇಕಾಗ್ತದೆ ಅವಾಗ?
ಅಲ್ಲ, ರಾಜ್ಯ ಅಧ್ಯಕ್ಷ ಚುನಾವಣೆ ಸ್ಪರ್ಧೆ ಎಲ್ರಿಗೂ ಒಂದೇ ನಿಯಮ.
Okay
ನಾನು ನಾಮಪತ್ರ ಸಲ್ಲಿಸ್ಬೇಕು, ನನ್ನ ಹೆಸರನ್ನ ಯಾವ್ದಾನ ಒಂದು ಜಿಲ್ಲೆನ ಎರಡು ಜಿಲ್ಲೆ ಅಧ್ಯಕ್ಷರುಗಳು ಸೂಚನೆ ಮಾಡ್ಬೇಕು, ಅದಕ್ಕೆ ಪ್ರಪೋಸಲ್ ಕೊಡ್ಬೇಕು.
okay okay okay
proposal ಕೊಡೋರು ಸೂಚನೆ ಮಾಡ್ತಕ್ಕಂಥವ್ರು ಅವ್ರ ಮೆಂಬರ್ ಆಗಿರ್ಬೇಕು, ಅವ್ರು active member ಆಗಿರ್ಬೇಕು, ಅವರು ಜಿಲ್ಲಾಧ್ಯಕ್ಷ ಆಗಿರ್ಬೇಕು.
okay okay
ಈ ಪ್ರಕ್ರಿಯೆ ಇರ್ತದೆ. ಈ ಪ್ರಕ್ರಿಯೆನಲ್ಲಿ ಮುಖ್ಯನ ಅವರು ನಾಮಪತ್ರ ಸಲ್ಲಿಸ್ಬೋದು, ಸಲ್ಲಿಸಬಾರ್ದು ಅಂತ ಏನಿಲ್ಲ.
okay okay okay
ಆದ್ರೆ ಸಲ್ಲಿಸೋದಕ್ಕಿಂತ ಮುಂಚೆ ಸಹಮತದೊಂದಿಗೆ ಆಗುವಂತದ್ದನ್ನೇ ಮಾಡುತ್ತೆ ಹೊರತು ಪಾರ್ಟಿ ಚುನಾವಣೆಗೆ ಹೋಗೋದು ಕಾಂಪಿಟೇಷನ್ ಬಿಟ್ಕೊಡೋದಿಲ್ಲ ಪಾರ್ಟಿ. ಅಷ್ಟರೊಳಗಡೆ ಇವೆಲ್ಲವೂ ತೀರ್ಮಾನ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
okay
ಮಾಡೋದನ್ನು
okay sir ಅಂತ ಹೇಳಿದ್ರೆ ಹಾ ಹೇಳಿ ಸರ್.
ನೋಡಿ, 36 ಜಿಲ್ಲಾ ಅಧ್ಯಕ್ಷ ಅಂತ ಹೇಳಿದ್ರೆ 18-19 ಜಿಲ್ಲಾ ಅಧ್ಯಕ್ಷರು ನಾನೇ ಕಂಟೆಸ್ಟ್ ಮಾಡೋದು ನನ್ನ ಪರವಾಗಿ 18-19 ಜಿಲ್ಲಾ ಅಧ್ಯಕ್ಷರು ಬರ್ಬೇಕಲ್ಲ ಓಟ್ ಹಾಕೋದಿಕ್ಕೆ.
ಹಾ, ಹೌದು ಹೌದು ಹೌದು.
ಅದು ಇಂಪಾರ್ಟೆಂಟ್ ಅಲ್ಲ.
ಅಂದ್ರೆ ಈಗ ಅಷ್ಟು ಜನರ ಒಂದು ಅಧ್ಯಕ್ಷರನ್ನ ಘೋಷಣೆ ಮಾಡಿದ ನಂತರ ಈ ಚುನಾವಣೆ ಪ್ರಕ್ರಿಯೆ ಅಂದ್ರೆ ಈಗ ಒಂದ್ಸಲಿ ನಾಮಪತ್ರ ಕೊಟ್ರೆ, ಬೈ ಚಾನ್ಸ್ ಯಾರು ನಾಮಪತ್ರ ಕೊಟ್ರೆ ಅದನ್ನ ಹಿಂದಕ್ಕೆ ಪಡೆಯೋದಕ್ಕೆ ಅವಕಾಶ ಇರ್ತೀರಿ. ಈಗ ಆಂತರಿಕ ಚುನಾವಣೆ ಕೂಡ ಕೇಂದ್ರ ಚುನಾವಣಾ ಆಯೋಗಕ್ಕೆ ಒಂದು ವರದಿನೂ ಕೂಡ ಕೊಡ್ಬೇಕಾಗ್ತದೆ ನೀವು ಚುನಾವಣೆ ಮುಗಿದ ನಂತರ, ಅಲ್ವಾ ಸರ್?
ಹೌದು ಹೌದು ಸರ್, ಇದು ನಾವು ಮಾಡೋದೆಲ್ಲ ಸರ್, ಆ ಕೇಂದ್ರ ಚುನಾವಣಾ ಆಯೋಗದ ಸಿಸ್ಟಮ್ ಏನಿದೆ ಆ ಪ್ರಕಾರವಾಗಿ ನಾವು ಮಾಡ್ತೇವೆ. ನಮ್ಮ ಚುನಾವಣೆ ಘೋಷಣೆ ಆಗಿ ಚುನಾವಣೆ ಅಭ್ಯರ್ಥಿಗಳ ನಾಮಪತ್ರ ಸಲ್ಲಿಸಿ ಅದನ್ನೆಲ್ಲ ಮುಗಿದ್ಮೇಲೆ ಎಂಟೇ ಚುನಾವಣೆ ಎಲೆಕ್ಷನ್ಸ್ ಪ್ರೋಸೆಸ್ ನಾವು ಚುನಾವಣಾಧಿಕಾರಿಗಳಿಗೆ ನಾವು ತಗೊಂಡೋಗೆಲ್ಲ ಸಬ್ಮಿಟ್ ಮಾಡ್ತೀವಿ.
ಅದೇ. ಓಕೆ
ಅವಾಗ ಅಧಿಕೃತ ಅಧ್ಯಕ್ಷರು ಅಂತ ಹೇಳಿ ರಾಜ್ಯ ಚುನಾವಣಾ ಆಯೋಗ ಅದನ್ನ ಅಕ್ಸೆಪ್ಟ್ ಮಾಡುತ್ತೆ, ಕೇಂದ್ರ ಚುನಾವಣಾ ಆಯೋಗ ಅಕ್ಸೆಪ್ಟ್ ಮಾಡ್ತಾರೆ.
ಓಕೆ
ಮತ್ತೆ ಯಾವ್ದಾದ್ರು ಒಂದು ಚುನಾವಣೆ ವಿಚಾರಕ್ಕೆ ಕರೆಸ್ಪಾಂಡೆನ್ಸ್ ಮಾಡ್ಬೇಕಾದ್ರೆ ಅಧಿಕೃತ ಅಧ್ಯಕ್ಷರು ನೇಮಕ ಆಗಿರ್ತಕ್ಕಂಥದ್ದು ಪ್ರಕ್ರಿಯೆನ ನಾವು ಚುನಾವಣಾ ಆಯೋಗಕ್ಕೆ ಸಲ್ಲಿಸಲೇಬೇಕು.
ಓಕೆ ಓಕೆ. ಈಗ ನೇಮಕ ಆದಂತ ಸಂದರ್ಭದಲ್ಲಿ ಹೆಂಗ್ ಮಾಡ್ತಾರೆ ಸರ್ ಚುನಾವಣಾ ಆಯೋಗ? ನೇಮಕ ಆಗಿರುವಂತ ಸಂದರ್ಭದಲ್ಲಿ ನಿಮ್ ಜೊತೆ ಏನಾದ್ರು ಒಂದು ಮಾತುಕತೆ ಏನಾದ್ರು ತಿಳಿಸ್ಬೇಕಂದ್ರೆ, ವಿಷಯ ವರ್ಗಾವಣೆ ಮಾಡ್ಕೋಬೇಕಾದ್ರೆ ಯಾವ ರೀತಿ ಮಾಡ್ತಾರೆ? ವಿಜಯೇಂದ್ರ ಅಂತ ಬರೀತಾರ ಅಥವಾ ಅಧ್ಯಕ್ಷರು ಅಂತ ಬರೀತಾರ?
ಇಲ್ಲ, ಹಾಲಿ ಅಧ್ಯಕ್ಷರಿಗೆ ಪತ್ರ ಬರುತ್ತೆ,
ರಾಜ್ಯ ಅಧ್ಯಕ್ಷರಂತ ಬರೀತಾರೆ, ಹೆಸರು ಉಲ್ಲೇಖ ಇರಲ್ಲ.
ರಾಜ್ಯ ಬಿಜೆಪಿ ಕಾರ್ಯಾಲಯಕ್ಕೆ ರಾಜ್ಯ ಅಧ್ಯಕ್ಷರು ಅಂತ ಪತ್ರ ಬರುತ್ತೆ, ರಾಜ್ಯ ಅಧ್ಯಕ್ಷರೇ ಕರೆಸ್ಪಾಂಡೆನ್ಸ್ ಮಾಡ್ತಾರೆ.
ಓಕೆ. ಈಗ ಕೊನೆಯದಾಗಿ ಕೇಳೋದಾದ್ರೆ ಸರ್, ಈಗ ಚುನಾವಣೆ ನಡೆಯುವಂತ ಸಾಧ್ಯತೆ ಇಲ್ಲ ಅಂತ ಹೇಳಿದ್ರಿ, ಮತ್ತೆ ಈಗ ವಿಜಯೇಂದ್ರ ಅವರು ನಾವು ಪತ್ರ ಸಲ್ಲಿಸಲೇಬೇಕು, ಅವ್ರ ವಿರುದ್ಧ ಬೇರೆದವ್ರು ಸಲ್ಲಿಸಿದ್ರೆ ಚುನಾವಣೆ ನಡೀತಿದೆ ಹಾಗಾದ್ರೆ?
ಇಲ್ಲ, ನಾಮಪತ್ರ ಸಲ್ಲಿಸಿದ್ರೆ ಚುನಾವಣೆ ನಡಿಬೇಕಾಗುತ್ತೆ. ನನ್ಗನ್ಸುತ್ತೆ ಆ ಥರದ್ದು ಸನ್ನಿವೇಶ ಬರೋದಿಲ್ಲ, ಎಲ್ಲ ಸಹಮತದೊಂದಿಗೆ ಆಗುತ್ತೆ ಅನ್ನತಕ್ಕಂಥ ವಿಶ್ವಾಸ ನಮ್ಗೆ. ಯಾಕಂದ್ರೆ ಆ ತರ ಆಗೋದಿಲ್ಲ. ಅವ್ರು ಏನೇ ಮಾತಾಡ್ತಾರೆ ಏನೇ ಇದ್ರು ಸಹ ಚುನಾವಣೆ ಪ್ರಕ್ರಿಯೆಯಲ್ಲಿ ಬಹುತೇಕ ಸಹಮತದೊಂದಿಗೆ ಬರ್ತಾರೆ ಅನ್ನತಕ್ಕಂಥ ವಿಶ್ವಾಸ ನಮ್ಗೆ. ಈ ತರದ ಸನ್ನಿವೇಶ ಯಾವತ್ತೂ ಬಂದಿಲ್ಲ. ನಾನು ಎ.ಕೆ. ಸುಬ್ಬಯ್ಯನವರ ಅಧ್ಯಕ್ಷರಾದಾಗಲಿಂದ ನಾನು ಇದ್ದೀನಿ. ಒಂದ್ಸಲ ಡಾಕ್ಟರ್ MR ತಂಗ ಅವರಿದ್ದಾಗ ಈ ತರದ್ದು ಸನ್ನಿವೇಶ ಬಂತು, ಕೂತ್ಕೊಂಡು ತೀರ್ಮಾನ ಮಾಡಿ ಅವಾಗ ವಿಡ್ರಾ ಮಾಡೋದು. ಅವಾಗ ಬಸವರಾಜ್ ಪಾಳಿ ಸೇಡಮ್ಮನ ಯಾರನ್ನೋ ಅಧ್ಯಕ್ಷರು ಮಾಡೋರು. ಎಲ್ಲ ಇರುತ್ತೆ, ಒಂದಿನ ಎರಡು ದಿನ ಒಂದ್ ವಾರಗಳ ಕಾಲ ಈ ತರದ್ದು ಕಸರತ್ತು ಮತ್ತೆ ಮಾತಾಡ್ತಕ್ಕಂಥದ್ದು, ಪ್ರಕ್ರಿಯೆಗಳು ವಾಪಸ್ ತಗ್ಸೋವಂಥದ್ದು ಇವೆಲ್ಲವೂ ಇರುತ್ತೆ. ಇಲ್ಲ ಅಂತಲ್ಲ, ಒಂದು ಪೊಲಿಟಿಕಲ್ ಪಾರ್ಟಿ ಅಂದ್ಮೇಲೆ ಈ ತರದ್ದು ಪರ ವಿರೋಧ ಇರುತ್ತೆ. ಆದ್ರೆ ಇದೇ ಫಸ್ಟ್ ಟೈಮ್ ಈ ತರ ಆಗಿರ್ತಕ್ಕಂಥದ್ದು. ಅದಕ್ಕೆ ಅವಕಾಶ ಕೊಡೋದಿಲ್ಲ. ಕೇಂದ್ರದ ವರಿಷ್ಠರು ರಾಜ್ಯದ ನಾಯಕರು ಮಾತಾಡಿ ಸಹಮತದ ಪೂರ್ಣ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ನನಗೆ.
ಸರ್, ಅಂದ್ರೆ ಈಗ ಮುಂದಿನ 3 ವರ್ಷಗಳ ಕಾಲ ವಿಜಯೇಂದ್ರ ಅವರು ಅಧ್ಯಕ್ಷರಾಗಿರ್ತಾರೆ ಅಂತ ಹೇಳ್ಬೋದಾ? ಹೇಳ್ತೀರಾ ನೀವು?
100ಕ್ಕೆ 100 ಆಗ್ತಾರೆ ಸರ್, ಅದ್ರಲ್ಲಿ ಅನುಮಾನ ಇಲ್ಲ.
Okay sir.
ನಾನು ಪಕ್ಷದಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು, ಮತ್ತೆ ನನಗೆ ಎಲ್ಲಾ ಜಿಲ್ಲೆಗಳಲ್ಲಿ ನಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಈ ಚುನಾವಣೆ ಪ್ರಕ್ರಿಯೆಗಳು ಇವೆಲ್ಲ ನೋಡ್ತಾ ಇದ್ದಾಗ ನಾವು ಚುನಾವಣೆ ಪ್ರಕ್ರಿಯೆನ ನಾವಿದ್ದೀವಿ, ನಾವೇನು ಕಾಂಪಿಟೇಟರ್ ಅಲ್ಲ ಏನಲ್ಲ, ಆದ್ರೆ ನಾವೆಲ್ಲ ನೋಡ್ತಾ ಇದೀವಲ್ಲ ಏನು ಅನ್ನತಕ್ಕಂಥ. ಹಂಗಾಗಿ ಇದನ್ನ ಯಾವುದೇ ಕಾರಣಕ್ಕೂ ಕಾಂಪಿಟೇಷನ್ಸ್ ಹೋಗುವಷ್ಟು ಬಿಡೋದಿಲ್ಲ ಅಂತಕ್ಕಂಥ ವಿಶ್ವಾಸ ನಮಗಿದೆ ಸರ್.
ಓಕೆ ಓಕೆ ಸರ್, ಇಷ್ಟೊತ್ತಿಗೆ ನೀವು ಬಿಜೆಪಿ ಆಂತರಿಕ ಚುನಾವಣೆ ವಿಚಾರವಾಗಿ ಬಹಳಷ್ಟು ವಿಚಾರಗಳನ್ನು ತಿಳಿಸಿಕೊಟ್ಟೆ, ಧನ್ಯವಾದಗಳು ಅಶ್ವತ್ಥ ಸರ್.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.